ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ರನ್ಯಾ ಮನೆಯಲ್ಲಿ ಶೋಧ ನಡೆಸಿದ್ದಾರೆ. ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣ ಅದು. ನಿನ್ನೆ ಇಡಿ ತಂಡ ರನ್ಯಾ ಮನೆ ಸೇರಿ ಹಲವೆಡೆ ದಾಳಿಯನ್ನು ನಡೆಸಿದೆ. ಒಟ್ಟು ಹದಿನಾರು ಕಡೆ ನಡೆಸಿರುವಂತಹ ರೇಡ್ ಇದು. ಆಭರಣ ಮತ್ತು ಚಿನ್ನದ ಬಿಸ್ಕೆಟ್ ಮಾರಾಟಗಾರರು, ಇನ್ನು ದಲ್ಲಾಳಿಗಳ ಮನೆ ಹಾಗೂ ಕಚೇರಿಯಲ್ಲಿ ಇಡಿ ಶೋಧ ನಡೆದಿದೆ. ಒಟ್ಟು ಹದಿನಾರು ಕಡೆ ನಡೆದಿರುವಂತಹ ದಾಳಿ ಇದು. ತನಿಖೆಯ ವೇಳೆ ರನ್ಯಾ ಬಳಿ ಚಿನ್ನಾಭರಣ ಖರೀದಿಯ ತಪ್ಪೊಪ್ಪಿಗೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಪ್ರಕರಣವನ್ನ ಭೇದಿಸ್ತಾ ಇದ್ದ ಸಂದರ್ಭದಲ್ಲಿ ಹಲವು ಸತ್ಯ ಅನ್ನೋದು ಹೊರಗಡೆ ಬರ್ತಾ ಇದೆ. ಸೊ ನಟಿ ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಯಾವೆಲ್ಲ ಮಾಹಿತಿ ಸಿಗ್ತಾ ಇದೆ ಅನ್ನೋದನ್ನ ನೋಡ್ಬೋದು. ಅಕ್ರಮ ಹಣ ವರ್ಗಾವಣೆಯಲ್ಲಿ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ. ನೋಡಿ, ಶಿಕ್ಷಣ ಸಂಸ್ಥೆಯಿಂದ ರನ್ಯಾ ಅಕೌಂಟ್ಗೆ ನಲವತ್ತೈದು ಲಕ್ಷ ಟ್ರಾನ್ಸ್ಫರ್ ಆಗಿದೆ. ಆರ್ ಬಿ ಐ ಅನುಮತಿ ಇಲ್ಲದ ರನ್ಯಾ ರಾವ್ ಜೊತೆ ಹಲವರು ವ್ಯವಹಾರವನ್ನು ನಡೆಸಿದ್ದಾರೆ. ಹಾಗಾಗಿ ಎರಡನೇ ದಿನ ಕೂಡ ಇಡಿ ಅಧಿಕಾರಿಗಳು ತಮ್ಮ ತನಿಖೆಯನ್ನ ಮುಂದುವರಿಸಿದ್ದಾರೆ. ಖಾಸಗಿ ವ್ಯಕ್ತಿಗಳ ಮುಖಾಂತರ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ತನಿಖೆಯ ಸಂದರ್ಭದಲ್ಲಿ ರನ್ಯಾ ಬಳಿ ಚಿನ್ನಾಭರಣ ಖರೀದಿಯ ತಪ್ಪೊಪ್ಪಿಗೆ ಕೂಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಸೊ ನಿನ್ನೆಯಿಂದ ನಡೀತಾ ಇರುವಂತಹ ರೇಡ್ ಪ್ರಕ್ರಿಯೆ ಇದು. ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಒಟ್ಟು ಹದಿನಾರು ಕಡೆ ದಾಳಿಯನ್ನು ನಡೆಸಿದ್ದಾರೆ. ಆಭರಣ ಇರ್ಬೋದು, ಚಿನ್ನದ ಬಿಸ್ಕೆಟ್ ಮಾರಾಟಗಾರರಿರ್ಬೋದು, ದಲ್ಲಾಳಿಗಳು, ಅವರ ಮನೆ, ಕಚೇರಿ ಇಲ್ಲೆಲ್ಲ ರೇಡ್ ನಡೆದಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಸದ್ಯದ ಇನ್ಪುಟ್ಸ್ ಏನು ಸಿಗ್ತಾ ಇದೆ? ಯಾಕಂದ್ರೆ ಇಲ್ಲೇನೋ ಚಿನ್ನಾಭರಣ ಖರೀದಿ ತಪ್ಪೊಪ್ಪಿಗೆ ಇರ್ಬೋದು, ಮತ್ತೆ ನಲವತ್ತೈದು ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಆಗಿದೆ ಖಾಸಗಿ ವ್ಯಕ್ತಿ ಅಥವಾ ಖಾಸಗಿ ಒಂದು ಸಂಸ್ಥೆಯ ಕಡೆಯಿಂದ ಅನ್ನುವಂಥ ಇನ್ಪುಟ್ಸ್ ಸಿಗ್ತಾ ಇದೆ. ಏನೇ ಟ್ರಾನ್ಸಾಕ್ಷನ್ ಯಾವ್ದಾದ್ರು ಡೀಟೇಲ್ಸ್ ಸಿಕ್ಕಿದೆಯಾ?
ಎಸ್ ದಿವ್ಯಾ, ಮೊದಲದಾಗಿ ಈ ದುಬೈನಿಂದ ಚಿನ್ನ ಕಳ್ಳ ಸಾಗಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರನ್ಯಾ ರಾವ್ಗೆ ಈಗ ಷರತ್ತುಬದ್ಧ ಜಾಮೀನು ಕೂಡ ಸಿಕ್ಕಿದೆ.
ಹ್ಮ್
ಆದ್ರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಈ ರನ್ಯಾ ರಾವ್ ಆರ್ಥಿಕ ವ್ಯವಹಾರ ಕುರಿತು ತನಿಖೆ ಕೈಗೊಂಡಿದ್ದಾರೆ. ಹೀಗಾಗಿ ಆಕೆ ಸಂಪರ್ಕದಲ್ಲಿದ್ದಂತಹ ವ್ಯಕ್ತಿಗಳಾಗಿರಬಹುದು ಮತ್ತು ಸಂಸ್ಥೆಗಳಾಗಿರಬಹುದು, ಈ ಹದಿನಾರು ಸ್ಥಳಗಳ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಈ ವೇಳೆ ಮಹತ್ವದ ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡಿದ್ದಾರೆ ಅನ್ನೋದು ಮಾಹಿತಿ ಲಭ್ಯ ಆಗ್ತಾ ಇದೆ. ಆಕೆ ಹವಾಲಾ ದಂಧೆ ನಡೆಸಿದ್ದು ಕೂಡ ಗೊತ್ತಾಗಿದೆ. ಅಲ್ಲದೆ ಪ್ರಭಾವಿ ವ್ಯಕ್ತಿ ಸೂಚನೆ ಮೇರೆಗೆ ಶೈಕ್ಷಣಿಕ ಟ್ರಸ್ಟ್ ಹಣವನ್ನು ಕೂಡ ಬೇರೆಡೆಗೆ ವರ್ಗ ಮಾಡಿ ರನ್ಯಾ ಕ್ರೆಡಿಟ್ ಕಾರ್ಡ್ ಬಿಲ್ಗೆ ನಲವತ್ತು ಲಕ್ಷ ರೂಪಾಯಿ ಹಣವನ್ನು ಕೂಡ ಒಂದು ಪೇ ಮಾಡಿದ್ಲು ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇರುವಂತದ್ದು. ಆದ್ರೆ ಇದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ಯಾವುದೇ ನಿಖರವಾದ ದಾಖಲೆಗಳು ಕೂಡ ಕಂಡು ಬಂದಿಲ್ಲ. ಇನ್ನು ತನಿಖೆ ವೇಳೆ ಪಾವತಿಯಾಗಿರೋದು ಈ ಒಂದು ನಲವತ್ತು ಲಕ್ಷ ಹಣ ಪಾವತಿಯಾಗಿರೋದು ಕಂಡು ಬಂದಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ತನಿಖೆ ಮುಂದುವರಿಸಲಾಗಿದೆ ಅಂತಹ ಇಡಿ ಅಧಿಕಾರಿಗಳು ಪತ್ರಿಕಾ ಪ್ರಕಟಣೆಯಲ್ಲೂ ಕೂಡ ತಿಳಿಸಿದ್ದಾರೆ. ಇನ್ನು ಹವಾಲಾ ದಂಧೆ ನಡೆಸೋರು ಚಿನ್ನ ಖರೀದಿಗಾಗಿ ಅಕ್ರಮ ವಿದೇಶಿ ವಿನಿಮಯ ಸಾಗಣೆಗೆ ಅನುಕೂಲ ಮಾಡಿಕೊಟ್ಟಿರೋದು ಕೂಡ ಇಲ್ಲಿ ತಿಳಿದು ಬಂದಿದೆ.
ಹ್ಮ್
ಇನ್ನು ವಿಚಾರಣೆ ವೇಳೆ ರನ್ಯಾರಾವ್ ಇದನ್ನ ಒಪ್ಕೊಂಡಿದ್ದಾಳೆ ಮತ್ತು ಹಲವರೊಂದಿಗೆ ವ್ಯವಹಾರ ನಡೆಸಿರೋದು ಕೂಡ ಗೊತ್ತಾಗಿದೆ. ಇನ್ನು ರನ್ಯಾರಾವ್ಲಿಂದ ಚಿನ್ನ ಖರೀದಿಗೆ ಖರೀದಿಸಿ ಇನ್ನು ಆಭರಣ ವ್ಯಾಪಾರಿಗಳಿಗೆ ಮಾರಾಟ ಮಾಡಿರೋದು ಕೂಡ ಬಯಲಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಹೀಗಾಗಿ ರನ್ಯಾರಾವ್ ಖಾತೆಗಳಿಗೆ ನಕಲಿ ಹಣಕಾಸು ವಹಿವಾಟು ಮೂಲಕ ಹಣ ಕೂಡ ಸಂದಾಯ ಆಗಿದೆ. ಅಂದ್ರೆ ಅಕ್ರಮ ಹಣ ವರ್ಗಾವಣೆ ಇಲ್ಲಿ ಆಗಿರೋದು ಕನ್ಫರ್ಮ್ ಆಗ್ತಾ ಇರುವಂತದ್ದು. ಇನ್ನು ಆಕೆ ಖಾತೆಗೆ ಹಣ ಸಂದಾಯ ಮಾಡಿರುವ ಕಂಪನಿಯೊಂದಿಗೆ ಈ ನಿರ್ಮಾಣ ನಿರ್ಮಾಣ ಕಾರ್ಮಿಕರಿಗೆ ಪೂರೈಕೆದಾರರ ಪೂರೈಕೆದಾರ ಅಂತ ಕೂಡ ತೋರಿಸಲಾಗಿದೆ. ಅಂದ್ರೆ ಈ ಬೇರೆ ಬೇರೆ ಕಂಪನಿಗಳು ಏನೆಲ್ಲ ಕನ್ಸ್ಟ್ರಕ್ಷನ್ಸ್ ಏನ್ ಮಾಡುತ್ತೆ, ಈ ನಿರ್ಮಾಣ ಕಾರ್ಮಿಕರ ಪೂರೈಕೆದಾರರ ಖಾತೆ ಅಂತ ತೋರಿಸಲಾಗಿದೆ. ಹೀಗಾಗಿ ಇದೇ ರೀತಿ ಹಲವು ಕಂಪನಿಗಳ ಮೂಲಕ ಈ ಹಣ ವರ್ಗಾವಣೆ ಆಗಿರೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿ ತನಿಖೆ ವೇಳೆ ಆರ್ ಬಿ ಐ ಅನುಮೋದನೆ ಇಲ್ಲದೆ ಅಕ್ರಮ ವಿದೇಶಿ ಹಣ ವರ್ಗಾವಣೆ ಆಗಿರೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಹೀಗಾಗಿನೇ ಶಿಕ್ಷಣ ಸಂಸ್ಥೆಗಳ ಕೆಲವೊಂದು ಸಂಸ್ಥೆಗಳಾಗಿರಬಹುದು, ವ್ಯಕ್ತಿಗಳಾಗಿರಬಹುದು, ಇದರ ಜೊತೆಗೆ ಅದಕ್ಕೆ ಸಂಬಂಧಿಸಿದಂತಹ ಹಲವು ಸಾಕ್ಷ್ಯಗಳು ಕೂಡ ಪತ್ತೆಯಾಗಿದೆ. ಹಣದ ಮೂಲವನ್ನು ಕೂಡ ಇಡಿ ಇಡಿ ಅಧಿಕಾರಿಗಳು ಪತ್ತೆ ಮಾಡ್ತಾ ಇದ್ದಾರೆ.
ಓಕೆ
ಇವರಿಗೆ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಸಿರೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ರನ್ಯಾಗೆ ಮುಂದಿನ ದಿನಮಾನಗಳಲ್ಲಿ ಮತ್ತಷ್ಟು ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಕೂಡ ಇರುವ ಇರುವಂತದ್ದು. ಇಲ್ಲಿ ನಾವು ಗಮನಿಸಬೇಕಾದ ಸಂಗತಿ ಅಂತಂದ್ರೆ, ಕೋಟಿಗಟ್ಟಲೆ ಹಣದ ವ್ಯವಹಾರ ನಡೆದ್ರೂ ಕೂಡ ಇಲ್ಲಿ ಯಾವುದೇ ಸರಿಯಾದಂತಹ ದಾಖಲೆಗಳು ಕೂಡ ಇಲ್ಲ. ಇನ್ನು ರನ್ಯಾಳೆ ನಾನು ಗೋಲ್ಡ್ ಸ್ಮಗ್ಲಿಂಗ್ ಮಾಡ್ತಾ ಇದ್ದೆ ಅಂತ ನೇರ ನೇರವಾಗಿ ಒಪ್ಕೊಂಡಿದ್ದಾಳೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಹೀಗಾಗಿ ಮತ್ತಷ್ಟು ಜನರಿಗೆ ಮುಂದಿನ ದಿನಮಾನಗಳಲ್ಲಿ ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಇರುವಂತದ್ದು.
okay
ಒಟ್ಟಾರೆಯಾಗಿ ಇಡಿ ಅಧಿಕಾರಿಗಳು ಮತ್ತೊಮ್ಮೆ ಇನ್ನೂ ಹಲವರಿಗೆ ಶಾಕ್ ಕೊಡುವಂತಹ ಸಾಧ್ಯತೆ ಕೂಡ ಇದೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವನಾಥ್.